ಕೂಡಲಸಂಗಮ ಮಠಕ್ಕೆ ಪರ್ಯಾಯ ಸ್ವಾಮೀಜಿಯ ಪ್ರಶ್ನೆಯೇ ಇಲ್ಲ. ಕಾಶ್ಯಪ ಉದ್ವೇಗದ ಹೇಳಿಕೆ ಕೊಡೋದು ಬೇಡ. ಸ್ವಾಮೀಜಿ ಹಾಗೂ ಕಾಶ್ಯಪ ಇಬ್ಬರನ್ನು ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸುತ್ತೇವೆಂದು ಮಾಜಿ ಶಾಸಕ ಎಚ್.ಎಸ್. ಶಿವಶಂಕರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಘಾತಕ್ಕೆ ಒಳಗಾದಾಗ ದೇಹ ಸ್ಪಂದಿಸಲ್ಲ, ಸ್ವಾಮೀಜಿ ನಾಟಕವಾಡ್ತಾರೆ ಅನ್ನೋದು ಸರಿಯಲ್ಲ ಎಂದರು. ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಯಾವ ಪಕ್ಷದ ಪರವಾಗಿ ಅಥವಾ ನಾಯಕರ ಪರವಾಗಿಲ್ಲ. ಸಮಾಜಕ್ಕೆ ವ್ಯಕ್ತಿಗಳಿಗೆ ಧಕ್ಕೆ ಆದಾಗ ಸಮಾಜದ ಸ್ವಾಮೀಜಿ ಸಾಂತ್ವನ ಹೇಳಿದ್ದಾರೆ ಎಂದರು. ಯತ್ನಾಳ್ ಅವರನ್ನ ಪಕ್ಷದಿಂದ ಹೊರ ಹಾಕಿದರೆ ನಿಮ್ಮ ಪಕ್ಷಕ್ಕೆ ತೊಂದರೆ ಆಗುತ್ತೆ, ಪಕ್ಷ ಉಚ್ಚಾಟನೆ ಮಾಡಬೇಡಿ ಎಂದಿದ್ದರು. ಅಷ್ಟೇ ಅಲ್ಲದೆ ಸಮಾಜಕ್ಕೆ ಸಂಕಷ್ಟ ಬಂದಾಗ ಎದೆಕೊಟ್ಟು ನಿಂತಿದ್ದಾರೆ ಎಂದರು. ರಾಜಕೀಯವಾಗಿ ಸ್ವಾಮೀಜಿಯನ್ನ ಎಳೆ ತರುವುದು ಬೇಡ ಎಂದ ಅವರು, ಕಾಶ್ಯಪ ಹಾಗೂ ಯತ್ನಾಳ್ ಅವರಿಗೆ ರಾಜಕೀಯ ವ್ಯತ್ಯಾಸ ಇರಬಹುದು, ರಾಜಕೀಯವಾಗಿ ಪರ ವಿರೋಧ ಮಾಡಿಕೊಳ್ಳಿ, ನಿಮ್ಮ ಮಧ್ಯೆ ಸ್ವಾಮೀಜಿಯನ್ನು ಎಳೆ ತರಬೇಡಿ ಎಂದರು.
ಇವತ್ತು ಸ್ವಾಮೀಜಿಯವರು ರಾಜ್ಯದಾದ್ಯಂತ ನಿರಂತರ ಸಂಚಾರದಲ್ಲಿದ್ದಾರೆ. ಅದು ನಮ್ಮ ಮಠ ಏನಿದೆ ಅಂತ ಹೇಳಿದರೆ ತೆರೆದ ಬಾಗಿಲಿದೆ. ನಾನು ಗಮನಿಸಿದ್ದೇನೆ, ಯಾರಾದರೂ ಹೋಗ್ಬೋದು, ಯಾರಾದರೂ ಬರ್ಬೋದು. ಅಲ್ಲಿ ಶಾಲೆ ನಡೀತಾ ಇದೆ, ಸಣ್ಣ ಮಕ್ಕಳು ಶಾಲೆ. ಶಾಲೆ ನಡೆದ ಮೇಲೆ ಅಲ್ಲಿ ಕೇವಲ ಸ್ವಾಮೀಜಿಯವರ ಕೊಠಡಿ ಮೇಲಿದೆ, ಕೆಳಗಡೆ ಪ್ರಾಂಗಣ ಇದೆ. ಹಾಗಾಗಿ ಒಂದು ರಕ್ಷಣೆಗೋಸ್ಕರ ಅದನ್ನ ಮಾಡಿದ್ದೇವೆ ಅನ್ನೋದನ್ನು ನಾನು ಕೂಡ ಮಾತಿನ ಚರ್ಚೆನಲ್ಲಿ ನಾನು ಗಮನಿಸಿದ್ದೇನೆ. ಈ ಬೀಗ ಹಾಕಿದ್ದು ಅದನ್ನು ಸಮಾಜದವರು ಅಪಾರ್ಥ ಮಾಡ್ಕೊಳ್ಬಾರ್ದು. ಈಗ ಮನೆಗೆ ನಾವು ಇಲ್ದಂಥ ಸಂದರ್ಭದಲ್ಲಿ ಬೀಗ ಹಾಕ್ತೀವಿ. ಅಲ್ಲಿ ಕೆಲವರು ನೋಡ್ಕೊಳ್ಳೋಕ್ಕೆ ಏನು ಜವಾನ್ರಿಲ್ದಂಥ ಸಂದರ್ಭದಲ್ಲಿ ಬೀಗ ಹಾಕ್ಕೊಂಡು ಹೋಗ್ತಕ್ಕಂಥದ್ದು ಸಹಜ. ಹಾಗಾಗಿ ಅದನ್ನೇ ದೊಡ್ಡ ವಿಚಾರವನ್ನಾಗಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗೆಯೇ ಮತ್ತೇನು
ಬೀಗ ಆಯ್ತು ಸರ್, ಸ್ವಾಮೀಜಿನೇ ಬದಲಾವಣೆ ಮಾಡ್ತೇವೆ ಅಂದ್ರು.
ಇಲ್ಲ ಸರ್, ಈಗ ಅಲ್ಲಲ್ಲ ಸರ್, ಅವ್ರ ಜೊತೆನೆ ಗಲಾಟೆಯಾಗಿ ಅದು 7 ಜನರ ಮೇಲೆ
ಗೊಂದಲ ಸೃಷ್ಟಿಯಾಗಿದೆ ಅಷ್ಟೇ.
ಹಾಂ ಅಂದ್ರೆ FIR.
ಇದು ವ್ಯತ್ಯಾಸಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಅದೆಲ್ಲ ಸುಗಮವಾಗಿ ಬಗೆಹರಿತವೆ. ಅದೇನು
ಅಲ್ಲ ಸರ್, ಈಗ ಹುಣಗುಂದ್ ಪೊಲೀಸ್ ಠಾಣೆಯಲ್ಲಿ FIR sir
ಇರಲಿ ಬಿಡಿ, ಅದಕ್ಕೆ ಕ್ಲೋಸ್ ಆಗತ್ತೆ. ಅದು ವ್ಯತ್ಯಾಸದಿಂದ ಹಂಗಾಗಿದೆ.
ಬೀಗ ಹೊಡೆದಿರೋ ವಿಚಾರಕ್ಕೆ. ಹ್ಮ್
ವ್ಯತ್ಯಾಸ ಕಮ್ಯುನಿಕೇಷನ್ ಗ್ಯಾಪಿಂದ ಆ ರೀತಿ ಆಗಿದೆ. ನಾನು ಹೇಳಿದ್ನಲ್ಲ, ಇವರು ಕಾಶ್ಯಪ್ನವರು ಒಂದು ನಿರ್ಧಾರ, ಏನು ಯತ್ನಾಳ್ರ ಗುಂಪು ಒಂದು ನಿರ್ಧಾರ, ಇವೆರಡರ ನಡುವೆ ಸ್ವಾಮೀಜಿಯವರು ಅನುಭವಿಸ್ತಾ ಇದ್ದಾರೆ.
ಎಲ್ಲಾನು ಸರಿ ಮಾಡ್ತಾರೆ.
ಹಾಗಾಗಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡೋದನ್ನು ಬಿಟ್ಟು ಸಮಾಜ ಕಟ್ಟಲಿಕ್ಕೆ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡಬೇಕು ಅನ್ನೋದು ನಾನು ಅವ್ತೀನಿ.
ಅಲ್ಲ, ಈಗ ಮಠ ಅಲ್ಲಿ ಪೀಠ ಅಲ್ಲ ಸರ್, ಪೀಠದಲ್ಲಿ ಅನೈತಿಕ ಚಟುವಟಿಕೆ 150 ಸಲ ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡಿದ್ದಾರೆ.
ಯಾವ ಅನೈತಿಕ ಚಟುವಟಿಕೆ ಯಾವುದೂ ಇಲ್ಲ, ಅವೆಲ್ಲ ಸುಳ್ಳು. ಸುಮ್ಮನೆ ಬೀಗ ಹಾಕಿದೀವಿ ಅಂತ ಹೇಳೋದನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಆ ರೀತಿ ಹೇಳ್ತಕ್ಕಂಥದ್ದು ಅಷ್ಟೇ. ಯಾವ ಅನೈತಿಕ ಚಟುವಟಿಕೆಯೂ ಇಲ್ಲ, ಅದೆಲ್ಲ ಸುಳ್ಳು.
ಆಮೇಲೆ ಸ್ವಾಮೀಜಿ
ಏನೂ ಇಲ್ಲ ನೋಡ್ರಿ. ಭಕ್ತರು ಈಗ ನಮ್ಮ ಮನೆಗೆ ಬಂದಾಗ ನಾವು ಇಟ್ಕೊಂತೀವಿ, ಮತ್ತು ಬೆಳಗಾವಿಗೆ ಹೋದಾಗ ಭಕ್ತರು ಎಲ್ಲರೂ ಒಂದು ಮನೆ ಮಾಡಿಕೊಟ್ರೆ ಅಲ್ಲಿ ಇರ್ರಪ್ಪ ಅಂತ ಹೇಳ್ತಾರೆ. ಅದೆಲ್ಲ ಸುಮ್ಮನೆ ಸ್ವಾಮೀಜಿಗಳ ಮೇಲೆ ಆಪಾದನೆ ಬೇಡ.
ಅಲ್ಲ ಸರ್, ಪರ್ಯಾಯ ಸ್ವಾಮಿಗಳು ಅವ್ರು ಹೇಳ್ಯಾರ.
ಪರ್ಯಾಯ ಪ್ರಶ್ನೆನೇ ಇಲ್ಲ. ಇನ್ನೂ ಅಲ್ಲ, ಪರ್ಯಾಯ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಇನ್ನು ಸಮಸ್ಯೆ ಪರಿಹಾರ ಗೊಂದಲ, ಈ ಪರಿಹಾರ ಆಗದೇ ಇದ್ದಂಥ ಸಂದರ್ಭದಲ್ಲಿ ವಿಚಾರ ಮಾಡ್ತಾರೆ ಅವ್ರು, ನೋಡೋಣಂತೆ.